ಈ video ವಿಶೇಷವಾಗಿ bjp ಯವರಿಗೆ ಮತ್ತು ನಮ್ಮ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಅವರಿಗೆ. ನನ್ನ ಪ್ರಶ್ನೆ, ಮೊನ್ನೆ ಒಂದು karnataka ದಲ್ಲಿ ಘಟನೆ ನಡೆಯಿತು. ಇಬ್ರು ಎರಡು ಜಾಗದಲ್ಲಿ ಸಿಇಟಿ ವಿದ್ಯಾರ್ಥಿಗಳ ಜನಿವಾರವನ್ನ ಒಬ್ರು ತೆಗಿಲಿಕ್ಕೆ ಹೇಳಿದ್ರು, ಇನ್ನೊಬ್ರು ಕಿತ್ತು ಹಾಕಿದ್ರು. ಅದು ಸರ್ವತಾ ಖಂಡನೀಯ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ಅದು ಸರ್ಕಾರದ ಆದೇಶ ಅಲ್ಲ, ಅಥವಾ ಸರ್ಕಾರದ ನಿರ್ದೇಶನದ ಮೇಲೆ ಅದನ್ನು ಯಾರು ಮಾಡಲಿಲ್ಲ. ಲಕ್ಷಾಂತರ ಜನ ಜನಿವಾರ ಹಾಕಿ ಬರೆದಿದ್ದಾರೆ, ಹಿಂದಿನಿಂದಲೂ ಬರೀತಾ ಇದ್ದಾರೆ, ಮುಂದೆಯೂ ಬರೀತಾರೆ. karnataka ಸರ್ಕಾರ ಜನಿವಾರವನ್ನು ಬ್ಯಾನ್ ಮಾಡಲಿಲ್ಲ. ಆದ್ರೆ ಸಿದ್ದರಾಮಯ್ಯನೇ ಬಂದು ಜನಿವಾರ ಕಿತ್ತಾಕಿದ ರೀತಿಯಲ್ಲಿ ಯಶ್ಪಾಲ್ ಸುವರ್ಣ ಮತ್ತು ಎಲ್ಲ bjp ಯವರು ಅಲ್ಲಲ್ಲಿ ಪ್ರತಿಭಟನೆ ಮಾಡಿದ್ರು, ರ್ಯಾಲಿ ಮಾಡಿದ್ರು. ಇವತ್ತು ರೈಲ್ವೆ ಇಲಾಖೆದು ಒಂದು ನಿರ್ದೇಶನ ಇದೆ. ಅದು ನಾಡಿದ್ದು ಇಪ್ಪತ್ತ ಒಂಬತ್ತನೇ ತಾರೀಕು ಎಲ್ಲೋ Mangalore ಇನಲ್ಲಿ ಪರೀಕ್ಷೆ ಇದೆ. ಯಾವುದೋ ಒಂದು ರಿಕ್ರೂಟ್ಮೆಂಟ್ ಪರೀಕ್ಷೆಯಲ್ಲಿ ಆ ಪರೀಕ್ಷೆ ಬರೆಯುವವರು ಮಂಗಲಸೂತ್ರ ಹಾಕ್ಲಿಕ್ಕಿಲ್ಲ, ಜನಿವಾರ ಹಾಕ್ಲಿಕ್ಕಿಲ್ಲ ಹೇಳಿ. ಇದರ ಇದಾದ್ರೆ ಒಂದು ಸರ್ಕಾರದ ನಿರ್ದೇಶನ. ರೈಲ್ವೆ ಇಲಾಖೆ ಬರುವುದು ಸನ್ಮಾನ್ಯ ನರೇಂದ್ರ modi ಅವರ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥದ್ದು. ಮಾನ್ಯ ಯಶ್ಪಾಲ್ ಸುವರ್ಣರೇ, ನೀವು ಸುಳ್ಳು ವಿಚಾರಗಳನ್ನ ಹಿಡ್ಕೊಂಡು, ಅಂದ್ರೆ ರಾಜ್ಯ ಸರ್ಕಾರ ಹಿಂದೂ ವಿರೋಧಿ ಅಂತ ತೋರಿಸ್ಲಿಕ್ಕೆ ನೀವು ಒಂದ್ ರೀತಿ ಕಾಯ್ತಾ ಇರ್ತೀರಿ. ಏನಾದ್ರೂ ವಿಷಯ ಸಿಕ್ಕಿದ್ರೆ ಅದರಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಇಲ್ದಿದ್ರು ಕೂಡ ಅದನ್ನು ದೊಡ್ಡ ಸಂಗತಿಯನ್ನಾಗಿ ಮಾಡಿ ನೀವು ಪ್ರೊಟೆಸ್ಟ್ ಮಾಡ್ತೀರಿ. ಇದು ಕೇಂದ್ರ ಸರ್ಕಾರ, ನಿಮ್ಮದೇ ಸರ್ಕಾರ. ಇವತ್ತು ಪ್ರೊಟೆಸ್ಟ್ ಮಾಡಿ, ನೀವು ಪ್ರೊಟೆಸ್ಟ್ ಮಾಡಿ, ಏನ್ ತೊಂದರೆ ಇಲ್ಲ. ಯಾಕಂದ್ರೆ ನಿಮ್ಮ ನಿಲುವುಗಳು, ಈಗ ನಾವು ಅದನ್ನು ವಿರೋಧಿಸ್ತೇವೆ. ಮಂಗಲಸೂತ್ರ ಹಾಕ್ಬಾರ್ದು ಮತ್ತೆ ಜನಿವಾರ ಹಾಕ್ಬಾರ್ದು ಅಂತ ಹೇಳಿ ಪರೀಕ್ಷಾ ವಿದ್ಯಾರ್ಥಿ ಹೇಳುದು ಅದು ಅವರವರ ಧಾರ್ಮಿಕ ನಂಬಿಕೆಗೆ ಕೊಟ್ಟಂತ ಪೆಟ್ಟು. ನೀವು ಅದನ್ನ ವಿರೋಧಿಸಿ, ಇಲ್ಲಾಂದ್ರೆ ರಾಜೀನಾಮೆ ಕೊಡ್ತೇನೆ ಹೇಳಿ ನೋಡುವ. ನಿಮ್ಗೆ ಜನಿವಾರದ ಮೇಲೆ, ಮಂಗಲಸೂತ್ರದ ಮೇಲೆ, ಹಿಂದೂ ಸಂಪ್ರದಾಯದ ಮೇಲೆ ರಕ್ಷಕರು ಅಂತ ನೀವು ಹೇಳಿ ಓಡಾಡ್ತೀರಲ್ಲ, ನೀವು ರಾಜೀನಾಮೆ ಕೊಡಿ. ಅದನ್ನು ತೆಗೆಯದಿದ್ರೆ ರಾಜೀನಾಮೆ ಕೊಡ್ತೇನೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಿ, ಒಂದು ಗಡುವು ಕೊಡಿ, ನೋಡೋಣ ಏನಾಗ್ತದೆ ಹೇಳಿ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.